ಚಾಲಕರು ಹೊಸ ವರಸೆಯನ್ನ ಶುರು ಮಾಡಿದ್ದಾರೆ. ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ನೀಡಿದ್ದಕ್ಕೆ ಸರ್ಕಾರಕ್ಕೆ ಇದೀಗ ಹೊಸ ಫಜೀತಿ ಶುರುವಾಗಿದೆ. ಬೈಕ್ ಟ್ಯಾಕ್ಸಿಗೆ ಕಾನೂನು ರಚಿಸಿ ಅಂತ ಚಾಲಕರು ಹೊಸ ವರಸೆಯನ್ನ ಶುರು ಮಾಡಿದ್ದಾರೆ. ಆಟೋ ಹಾಗೂ ಟ್ಯಾಕ್ಸಿ ಚಾಲಕರ ಆಗ್ರಹಕ್ಕೆ ಇದೀಗ ಸರ್ಕಾರಕ್ಕೆ ಟೆನ್ಷನ್ ಶುರುವಾಗಿದೆ. ಇಷ್ಟು ದಿನ ಬೈಕ್ ಟ್ಯಾಕ್ಸಿ ಬೇಡ ಅಂತ ಹೇಳ್ತಾ ಇದ್ರು, ಆದರೆ ಇದೀಗ ಹೈಕೋರ್ಟ್ನಿಂದ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಈಗ ಹೊಸ ರಾಗ ಶುರುವಾಗಿದೆ. ಸರ್ಕಾರದ ಮುಂದೆ ಖಾಸಗಿ ಕ್ಯಾಬ್ ಆಟೋ ಸಂಘ ಒಂದು ಬೇಡಿಕೆಯನ್ನ ಇಟ್ಟಿದೆ. ಬೈಕ್ ಟ್ಯಾಕ್ಸಿಗೆ ಕಾನೂನನ್ನ ರಚಿಸಬೇಕು ಅಂತ ಈ ಒಂದು ಸಂಘ ಒತ್ತಾಯವನ್ನ ಮಾಡ್ತಾ ಇದೆ. ಕೆಲವೊಂದಿಷ್ಟು ಬೇಡಿಕೆಗಳು ಅವರಿಗೆ ಇರುವಂಥದ್ದು, ಅಂದ್ರೆ ನಮಗೆ ಯಾವ ರೀತಿ ರೂಲ್ಸ್ಗಳು ಇದೆಯೋ ಅದೇ ರೀತಿ ರೂಲ್ಸ್ಗಳು ಅವ್ರಿಗೂ ಇರಬೇಕು ಅನ್ನೋದಾಗಿ ಇವರು ಒಂದಿಷ್ಟು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಬೈಕ್ ಟ್ಯಾಕ್ಸಿಗೆ ಹೈಕೋರ್ಟ್ ಅನುಮತಿಯನ್ನ ನೀಡಿದೆ. ಇದರಿಂದ ಇದೀಗ ಸರ್ಕಾರಕ್ಕೆ ಹೊಸ ಟೆನ್ಷನ್ ಕೂಡ ಶುರುವಾಗ್ತಾ ಇದೆ. ಇಷ್ಟು ದಿನ ಬೈಕ್ ಟ್ಯಾಕ್ಸಿನೇ ಬೇಡ ಅಂತ ಹೇಳ್ತಾ ಇದ್ರು ಆಟೋ ಹಾಗೂ ಟ್ಯಾಕ್ಸಿ, ಆಟೋ ಅಥವಾ ಕ್ಯಾಬ್ ಚಾಲಕರು. ಆದರೆ ಇದೀಗ ಓಕೆ, ಏನೋ ಹೈಕೋರ್ಟ್ನಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಆದರೆ ಕೆಲವೊಂದಿಷ್ಟು ರೂಲ್ಸ್ಗಳನ್ನ ನೀವು ತರಬೇಕು. ನಮಗೆ ಯಾವ ರೀತಿ ನೀವು ಕಾನೂನನ್ನು ಒಂದಿಷ್ಟು ರೂಲ್ಸ್ಗಳನ್ನು ಹೇರಿದ್ದೀರೋ ಅದೇ ಥರ ಅವರ ಮೇಲೂ ಕೂಡ, ಅಂದರೆ ಯಾರೆಲ್ಲ ಈ ಬೈಕ್ ಟ್ಯಾಕ್ಸಿಯನ್ನು ಓಡಿಸ್ತಾರೆ ಅವರಿಗೂ ಕೂಡ ಕೆಲವೊಂದಿಷ್ಟು ರೂಲ್ಸ್ ಬರಬೇಕು ಅಂತ ಒತ್ತಾಯಿಸಲಾಗ್ತಾ ಇದೆ. ಸರ್ಕಾರದ ಮುಂದೆ ಖಾಸಗಿ ಕ್ಯಾಬ್ ಹಾಗೂ ಆಟೋ ಸಂಘ ಹೊಸ ಬೇಡಿಕೆಗಳನ್ನು ಇಟ್ಟಿದೆ. ಬೈಕ್ ಟ್ಯಾಕ್ಸಿಗೆ ಕಾನೂನು ರಚಿಸುವಂತೆ ಸಂಘ ಒತ್ತಾಯಿಸ್ತಾ ಇದೆ. ಕೆಲವೊಂದಿಷ್ಟು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟಿರುವಂಥದ್ದು. ಈ ಒಂದಿಷ್ಟು ಬೇಡಿಕೆಗಳನ್ನು ನೀವು ಈಡೇರಿಸಲೇಬೇಕು, ಇಲ್ಲವಾದರೆ ನಾಳೆ ದಿನ ನಾವು ಕೂಡ ಹೋರಾಟವನ್ನು ಮಾಡ್ತೇವೆ ಅನ್ನೋದಾಗಿ ಈ ಒಂದು ಸಂಘ ಎಚ್ಚರಿಕೆಯನ್ನು ಕೂಡ ನೀಡಿರುವಂಥದ್ದು. ಈ ಹಿಂದೆ ಈ ಬೈಕ್ ಟ್ಯಾಕ್ಸಿಗಳು ಅಷ್ಟೊಂದು ಸುರಕ್ಷಿತ ಅಲ್ಲ, ಯಾವುದೇ ರೀತಿ ಅಂದರೆ ಹಿಂದೆ ಕುಳಿತಿರುವಂಥ ಪ್ಯಾಸೆಂಜರ್ಗೆ ಯಾವುದೇ ರೀತಿ ಸೇಫ್ಟಿ ಇರೋದಿಲ್ಲ, ಹಾಗೆ ಮಹಿಳೆಯರಿಗೂ ಕೂಡ ಯಾವುದೇ ರೀತಿ ಸೇಫ್ಟಿ ಇರೋದಿಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಈ ಬೈಕ್ ಟ್ಯಾಕ್ಸಿಗಳನ್ನು ನಿಲ್ಲಿಸಬೇಕು ಅನ್ನೋದಾಗಿ ಒಂದು ಆದೇಶ ಬಂದಿತ್ತು. ಆದರೆ ತದನಂತರದಲ್ಲಿ ಕೆಲವೊಂದಿಷ್ಟು ಆಗ್ರಿಗೇಟರ್ಗಳು ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಆದರೆ ಹೈಕೋರ್ಟ್ನಲ್ಲಿ ಇದೀಗ ಇತ್ತೀಚೆಗಷ್ಟೇ ಒಂದು ಮಹತ್ವದ ತೀರ್ಪು ಬಂದಿದೆ. ಅಂದರೆ ಈ ಒಂದು ಬೈಕ್ ಟ್ಯಾಕ್ಸಿಗಳಿಗೆ ಗ್ರೀನ್ ಸಿಗ್ನಲ್ ನೀಡಲಾಗಿದೆ. ಆದರೆ ಇದು ಬೇರೆ, ಅಂದರೆ ಆಟೋ ಹಾಗೂ ಕ್ಯಾಬ್ ಚಾಲಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಅಂದರೆ ಅವರಿಗೆ ಮಾತ್ರ ಯಾವುದೇ ರೂಲ್ಸ್ಗಳಿಲ್ಲ, ನಮಗೆ ಮಾತ್ರ ಯಾಕೆ ಈ ರೀತಿ ರೂಲ್ಸ್ ಅಂತ ಅವರು ಕೂಡ ಕಿಡಿಕಾರ್ತಿದ್ದಾರೆ.